ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ತುಮಕೂರಿನಲ್ಲಿ ಕೆಸರಿನ ಗದ್ದೆಗಳಂತಾಗಿರುವ ಕೆಲವೊಂದು ರಸ್ತೆಗಳು. ತುಮಕೂರು ನಗರದಲ್ಲಿ ಮಳೆಯಾಗುತ್ತಿದ್ದು, ಸದಾಶಿವನಗರ ಹೊನ್ನಸಿರಿ ಮಹೇಂದ್ರ ಶೋರೂಂ ಪಕ್ಕದ ರಸ್ತೆಯಲ್ಲಿ ಕೊಳಚೆ ಗುಂಡಿಗಳಾಗಿದ್ದು, ರಸ್ತೆಯಲ್ಲಿ ನೀರು ನಿಂತಿದ್ದು, ಕಸದ ರಾಶಿಗಳು. ನಗರ ಪಾಲಿಕೆಯವರಿಗಾಗಲಿ, ವಾರ್ಡ್ ಕಾರ್ಪೊರೇಟರ್ಗಳಿಗಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಯಾರೂ ಇತ್ತ ಗಮನ ಹರಿಸುತ್ತಿಲ್ಲ. ಈ ರಸ್ತೆಯ ಸಮೀಪದಲ್ಲಿ ಇರುವ ಅಕ್ಷ ಸ್ಕೂಲ್ ಸಣ್ಣ ಸಣ್ಣ ಮಕ್ಕಳಿದ್ದು, ಮಕ್ಕಳಿಗೆ ಡೆಂಗು, ಮಲೇರಿಯಾ ಅಂತಹ ರೋಗಗಳು ಹರಡುವ ಸಂಭವವಿದೆ. ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗುತ್ತಿದ್ದು, ನಗರದಲ್ಲಿ ಹೆಚ್ಚಾಗುತ್ತಿರುವ ಡೆಂಗು, ಮಲೇರಿಯಾ ರೋಗಕ್ಕೆ ತುತ್ತಾಗಿದ್ದಾರೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು. ನಗರಸಭೆಯವರು ಯಾವುದೇ ರೀತಿಯ ಮುತುವರ್ಜಿ ವಹಿಸುತ್ತಿಲ್ಲ. ಕಾರಣ ವಾರ್ಡ್ ಕೌನ್ಸಿಲರ್ ಅವರು ಮುತುವರ್ಜಿ ವಹಿಸಿ ಈ ರಸ್ತೆಯನ್ನ ಸ್ವಚ್ಛಗೊಳಿಸಬೇಕು ಎಂದು ಸಾರ್ವಜನಿಕರ ಮನವಿಯಾಗಿದೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದ ಸಾರ್ವಜನಿಕರು, ನಗರಸಭೆಯವರು ಯಾವುದೇ ರೀತಿ ಮುತುವರ್ಜಿ ವಹಿಸುತ್ತಿಲ್ಲ. ಆದ ಕಾರಣ ವಾರ್ಡ್ ಕೌನ್ಸಿಲರ್ ಅವರು ಮುತುವರ್ಜಿ ವಹಿಸಿ ಈ ರಸ್ತೆಯನ್ನ ಸ್ವಚ್ಛಗೊಳಿಸಬೇಕು ಎಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ವರದಿ ಕ್ಯಾಮರಾಮನ್ ಲಕ್ಷ್ಮೀನಾರಾಯಣ್ ಜೊತೆಗೆ ರಿಪೋರ್ಟರ್ ಶ್ರೀಕಾಂತ್ ಎನ್ಆರ್, ತುಮಕೂರು.